ಈ ಚಿತ್ರವನ್ನು ಗಮನವಿಟ್ಟು ನೋಡಿ. ಯಾಕೆ ಈ ಚಿತ್ರವನ್ನು ನಿಮಗೆ ತೋರಿಸ್ತಾ ಇದ್ದೇನೆ ಅಂದರೆ, ಈ ಚಿತ್ರ ನೂರು ನೂರು ಸತ್ಯಗಳನ್ನು ಹೇಳುತ್ತೆ. ಹಿಂದೂ ಮುಸ್ಲಿಂ ಎಂದು ಸದಾ ಕಿತ್ತಾಡ್ತಾ ಮತ್ತು ಈ ದೇಶದ ನಾಗರಿಕರನ್ನ ಹಿಂದೂ ಮುಸ್ಲಿಂ ಎಂದು ವಿಭಜಿಸಿ ಪರಸ್ಪರ ದ್ವೇಷ ಭಾವವನ್ನು ಪ್ರಚೋದಿಸ್ತಾ ಇರುವ ಎಲ್ಲರೂ ತಮ್ಮ ಜೇಬಲ್ಲಿ ಸದಾ ಇಟ್ಟುಕೊಳ್ಳಬೇಕಾದ ಚಿತ್ರ ಇದು. ಪಾಕಿಸ್ತಾನದ ಉಗ್ರರ ನೆಲೆಗಳ ಮೇಲೆ ಭಾರತ ದಾಳಿ ನಡೆಸಿದ ಬಳಿಕ ದೆಹಲಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಯಿತು. ಅದರ ಚಿತ್ರ ಇದು. ಮಧ್ಯದಲ್ಲಿ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ತ್ರಿ ಕುಳಿತಿದ್ದಾರೆ. ಅವರ ಬಲಭಾಗದಲ್ಲಿ ಕರ್ನಲ್ ಸೋಫಿಯಾ ಕುರೇಶಿ ಕುಳಿತಿದ್ದಾರೆ. ಎಡಭಾಗದಲ್ಲಿ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಕುಳಿತಿದ್ದಾರೆ. ಭಾರತ ನಡೆಸಿದ ಕಾರ್ಯಾಚರಣೆ ಹೇಗಿತ್ತು, ಯಾವ ಯಾವ ನೆಲೆಗಳ ಮೇಲೆ ಭಾರತ ದಾಳಿ ಮಾಡಿತು ಇತ್ಯಾದಿಗಳನ್ನು ಈ ಸೋಫಿಯಾ ಕುರೇಶಿ ಮತ್ತು ವ್ಯೋಮಿಕಾ ಸಿಂಗ್ ಅವರು ಮಾಧ್ಯಮಗಳಿಗೆ ವಿವರಿಸಿದ್ದಾರೆ.
मैं कर्नल सोफिया कुरैशी Operation Sindoor बाईस अप्रैल को पहलगाम में हुए विभत्स आतंकवादी हमले के शिकार मासूम नागरिकों व उनके परिवारों को न्याय देने के लिए लॉन्च किया गया था। इस कार्रवाई में नाइन टेररिस्ट कैंप्स को टारगेट किया गया और पूरी तरह से इसे बर्बाद किया गया। पाकिस्तान में पिछले तीन दशकों से टेरर इंफ्रास्ट्रक्चर का निर्माण हो रहा है। इस इसमें recruitment, indoctrination centres, training areas व लॉन्च पैड शामिल थे, जो पाकिस्तान और पाक अधिकृत जम्मू कश्मीर पी ओ जे के दोनों में फैले हैं।
Nine terrorist camps were targeted and successfully destroyed. Over the last three decades, Pakistan has systematically built terror infrastructure. It is a complex web of recruitment and indoctrination centers, training areas for initial and refresher courses, and launch pads for handlers. These camps are located both in Pakistan as well as Pakistan occupied, occupied Jammu and Kashmir areas.
ಈ ದೇಶವನ್ನು ಹಿಂದೂ, ಮುಸ್ಲಿಂ ಮತ್ತು ಸಿಖ್ಖರು ಜೊತೆಯಾಗಿ ಮುಂದಕ್ಕೆ ಕೊಂಡೊಯ್ಯಬೇಕು, ಅವರ ಹೆಗಲ ಮೇಲೆ ಈ ದೇಶದ ರಕ್ಷಣೆಯ ಹೊಣೆಗಾರಿಕೆ ಇದೆ ಎಂಬುದನ್ನು ಅತ್ಯಂತ ಪ್ರಬಲವಾಗಿ ಸಾರಿದ ದೃಶ್ಯ ಇದು. ವ್ಯೋಮಿಕಾ ಸಿಖ್ಖರಾದರೆ ಸೋಫಿಯಾ ಮುಸ್ಲಿಂ, ಮಧ್ಯದಲ್ಲಿದ್ದ ಮಿಸ್ರಿ ಹಿಂದೂ. ನಿಜಕ್ಕೂ ಎರಡು ಸಾವಿರದ ಇಪ್ಪತ್ತೈದು ಮೇ ಏಳರ ಈ ದೃಶ್ಯ ಭಾರತ ಬಹುಕಾಲ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾದಷ್ಟು ಶಕ್ತಿಶಾಲಿಯಾದದ್ದು. ಇದೇ ಸಂದರ್ಭದಲ್ಲಿ ವಿಕ್ರಮ್ ಮಿಸ್ರಿ ಅವರು ಒಂದು ಮಾತು ಹೇಳಿದರು, ಅತ್ಯಂತ ಪವರ್ಫುಲ್ ಮಾತು. ಅದನ್ನು ಹೇಳೋದಕ್ಕಿಂತ ಮೊದಲು ಒಂದು ವಿನಂತಿ. ವೀಕ್ಷಕರೇ, ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ತಲುಪಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಸತ್ಯ ಸುದ್ದಿಯನ್ನು ಇನ್ನಷ್ಟು ನಿಮಗೆ ತಲುಪಿಸಬೇಕಾಗಿದೆ. ಅದಕ್ಕಾಗಿ ನಿಮ್ಮ ಬೆಂಬಲದ ಅಗತ್ಯ ಇದೆ. Sanmarga news ಚಾನೆಲನ್ನು ನೀವು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್.
ಕಾಶ್ಮೀರದಲ್ಲಿ ಹತ್ಯಾಕಾಂಡ ನಡೆಸಿದ ಭಯೋತ್ಪಾದಕರ ಉದ್ದೇಶ ಹತ್ಯೆ ಮಾಡುವುದಷ್ಟೇ ಆಗಿರಲಿಲ್ಲ. ಕಾಶ್ಮೀರದ ಆರ್ಥಿಕತೆಯನ್ನ ನಾಶ ಮಾಡುವುದು ಮತ್ತು ದೇಶದಲ್ಲಿ ಧಾರ್ಮಿಕ ದ್ವೇಷವನ್ನ ಪ್ರಚೋದಿಸುವುದು ಅವರ ಉದ್ದೇಶ ಆಗಿತ್ತು ಎಂದು ಮಿಸ್ರಿ ಹೇಳಿದ್ದಾರೆ.
हमले का यह तरीका जम्मू और कश्मीर और शेष राष्ट्र दोनों में सांप्रदायिक दंगे भड़काने के उद्देश्य से भी प्रेरित था। इसका श्रेय सरकार और भारत के सभी नागरिकों को दिया जाना चाहिए कि इन प्रयासों को विफल कर दिया गया।
ಅಂದಹಾಗೆ ಭಯೋತ್ಪಾದಕರ ಉದ್ದೇಶ ಏನು ಅನ್ನುವುದರ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಸ್ಪಷ್ಟತೆ ಇದೆ. ಅವರು ಈ ದೇಶದ ಹಿಂದೂಗಳ ವೈರಿಗಳು, ಮುಸ್ಲಿಮರ ಹಿತೈಷಿಗಳೂ ಅಲ್ಲ. ಅವರು ಹಿಂದೂಗಳನ್ನು ಗುರಿ ಮಾಡಿರುವುದಕ್ಕೆ ಕಾರಣ ಈ ದೇಶದ ಹಿಂದೂ ಮತ್ತು ಮುಸ್ಲಿಮರ ನಡುವೆ ದ್ವೇಷವನ್ನು ಪ್ರಚೋದಿಸಬೇಕು, ಆ ಮುಖಾಂತರ ಆಂತರಿಕವಾಗಿ ಈ ದೇಶವನ್ನು ದುರ್ಬಲಗೊಳಿಸಬೇಕು ಅನ್ನೋದಾಗಿತ್ತು. ಆದರೆ ನಮ್ಮಲ್ಲಿ ದೊಡ್ಡದೊಂದು ಗುಂಪು ಮಾಡಿದ್ದೇನೆಂದರೆ ಇದೇ ಭಯೋತ್ಪಾದಕರ ಉದ್ದೇಶವನ್ನು ಈಡೇರಿಸುವ ಕೆಲಸಕ್ಕೆ ಮುಂದಾದದ್ದು. ಸತ್ತವರು ಹಿಂದೂಗಳು ಮತ್ತು ಕೊಂದವರು ಮುಸ್ಲಿಮರು ಎಂಬ ರೀತಿಯಲ್ಲಿಯೇ ಈ ದೇಶದಲ್ಲಿ ಬಹುತೇಕ ಚರ್ಚೆಗಳು ನಡೆದವು. ಮಾಧ್ಯಮಗಳು ಅವೇ ರೀತಿಯಲ್ಲಿ ಚರ್ಚಿಸಿದವು. ಸೋಷಿಯಲ್ ಮೀಡಿಯಾಗಳು ಕೂಡ ಪುರುಸೊತ್ತಿಲ್ಲದೆ ಈ ದೇಶದ ನಾಗರಿಕರನ್ನು ಹಿಂದೂ ಮುಸ್ಲಿಂ ಎಂದು ವಿಭಜಿಸಿದವು. ಮುಸ್ಲಿಮರ ವಿರುದ್ಧ ದಾಳಿಗಳು ನಡೆದವು. ಹತ್ತು ಹಲವು ದ್ವೇಷ ಭಾಷಣಗಳು ನಡೆದವು. ನಿಜವಾಗಿ ಭಯೋತ್ಪಾದಕರು ಬಯಸಿದ್ದು ಇದನ್ನೇ ಆಗಿತ್ತು. ಕೇಂದ್ರ ಸರ್ಕಾರ ಇದೀಗ ಈ ಸತ್ಯವನ್ನೇ ಈ ದೇಶದ ಮುಂದಿಟ್ಟಿದೆ. ನಿಜವಾಗಿ ಈ ದೇಶದ ಹಿಂದೂ ಮತ್ತು ಮುಸ್ಲಿಮರ ನಡುವೆ ಆರಾಧನೆಗಳಲ್ಲಿ ವ್ಯತ್ಯಾಸ ಇರಬಹುದು, ಅಭಿಪ್ರಾಯಗಳಲ್ಲೂ ವ್ಯತ್ಯಾಸ ಇರಬಹುದು, ರಾಜಕೀಯ ದೃಷ್ಟಿಕೋನದಲ್ಲೂ ವ್ಯತ್ಯಾಸ ಇರಬಹುದು. ಆದರೆ ಈ ದೇಶ ಹಿಂದೂ, ಮುಸ್ಲಿಂ, ಸಿಖ್ ಸಹಿತ ಎಲ್ಲರದ್ದು. ಭಯೋತ್ಪಾದಕರು ಈ ಎಲ್ಲರ ಶತ್ರುಗಳು. ಆದ್ರಿಂದಲೇ ಕೇಂದ್ರ ಸರ್ಕಾರದ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನ ಈ ದೇಶದ ಎಲ್ಲರೂ ಬೆಂಬಲಿಸಿದ್ದಾರೆ. ಪಹಲ್ಗಾಮ್ನಲ್ಲಿ ಉಗ್ರರ ಜೊತೆ ಹೋರಾಡಿ ಗುಂಡೇಟಿಗೆ ಬಲಿಯಾದ ಸೈಯದ್ ಆದಿಲ್ ಹುಸೇನ್ ಶಾನ ತಂದೆ ಹೈದರ್ ಶಾ ಈ ಆಪರೇಷನ್ ಸಿಂಧೂರನ್ನ ಬೆಂಬಲಿಸಿದ್ದಾರೆ. ಮುಂದೆ ನಿಷ್ಪಾಪಿಗಳು ಬಲಿಯಾಗದಂತೆ ನೋಡಿಕೊಳ್ಳೋದಕ್ಕಾಗಿ ಈ ಕಾರ್ಯಾಚರಣೆ ಅಗತ್ಯವಾಗಿತ್ತು ಎಂದಿದ್ದಾರೆ.
छब्बीस लोगों की मेरे बेटे के साथ वहाँ पे जाने चली गई। तो आज जो उन छब्बीस लोगों का बदला वहाँ पे लिया गया तो हम तो खुश हैं। हम इस गवर्नमेंट का शुक्रिया अदा करते हैं, फौज ने और गवर्नमेंट ने इसका बदला लिया। और हम ये भी सोचते हैं कि ताकि आगे से और कहीं लोगों या किसी की जान न जाए।
ಸಂಸದ ಅಸದುದ್ದೀನ್ ಓವೈಸಿ ಅವರು ಕೇಂದ್ರ ಸರ್ಕಾರದ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ಬೆನ್ನಿಗೆ ನಿಂತಿದ್ದಾರೆ.
Operation Sindoor ಕಾರ್ಯಾಚರಣೆಯನ್ನು rahul gandhi ಬೆಂಬಲಿಸಿದ್ದಾರೆ.
जिन लोगों ने ये किया है, जो भी हैं, कहां भी हैं, they have to pay for this and they have to pay for it properly, not in some half hearted way, ऐसे आलतू फालतू तरीके से नहीं। They have to pay for it properly कि इनको याद रहे कि हिंदुस्तान के साथ ये नहीं किया जा सकता है। क्लियर हमने लाइन दी है, यूनानिमस लाइन, कि जो हुआ है एक्सेप्टेबल नहीं है और पूरा का पूरा ऑपोजिशन हंड्रेड परसेंट सपोर्ट सरकार को देगा।
ಇವರು ಎಂದಲ್ಲ, ಸೋಷಿಯಲ್ ಮೀಡಿಯಾದ ಉದ್ದಕ್ಕೂ ಹಿಂದೂ, ಮುಸ್ಲಿಂ, ಸಿಖ್, ಕ್ರೈಸ್ತ ಎಂಬ ಭೇದ ಇಲ್ಲದೆ ಎಲ್ಲರೂ ಕೇಂದ್ರ ಸರ್ಕಾರದ ಆಪರೇಷನ್ ಸಿಂಧೂರನ್ನ ಬೆಂಬಲಿಸಿದ್ದಾರೆ. ಇದುವೇ ಆಗಬೇಕಾದದ್ದು. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಯಶಸ್ವಿಯಾಗಲಿ, ನಿಷ್ಪಾಪಿ ಪ್ರವಾಸಿಗರನ್ನ ಕೊಂದ ಪಾಪಿಗಳ ಸರ್ವನಾಶವಾಗಲಿ. ಜೈ ಹಿಂದ್.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.